ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ eight one two three two five seven four eight six.
ರೈತ ಪರ ಹೋರಾಟಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಏ ಬೇಕೇ ಬೇಕು, ಏ ಬೇಕೇ ಬೇಕು. ಏ ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು, ಏ ಅಧಿಕಾರಂತೆ ಅಧಿಕಾರ, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ. ರೈತ ಬಂಧುಗಳೇ, ಇವತ್ತೇನು ಇವತ್ತು ಬಂಗಾರಪೇಟೆ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇವತ್ತು ಬೇಸಿಗೆ ಸ್ಟಾರ್ಟ್ ಆಗಿದೆ. ಇವತ್ತು ಕರೆಂಟನ್ನು ಸಮರ್ಪಕವಾಗಿ ಕೊಡ್ತಾ ಇಲ್ಲ. ಇವತ್ತು ಒಂದು ಫಿಲ್ಟ್ರಲ್ಲಿ ಇವತ್ತು ಕೊಟ್ಟರೆ ನಾಳೆ ಕೊಡ್ತಾರೆ, ನಾಳೆ ಕೊಟ್ಟರೆ ನಾಳೆ ಕೊಡ್ತಾರೆ, ಈ ರೀತಿಯಲ್ಲಿ ಆಗ್ತಾ ಇದೆ. ಹಾಕಿರೋಂಥ ರೈತರ ಬೆಳೆ ನಷ್ಟ ಆಗ್ತಾ ಇದೆ. ಇದೇನಾದ್ರೂ ಈ ಥರ ಆದರೆ ಈ ಬೆಳೆನೆಲ್ಲ ಸಂಪೂರ್ಣ ನಷ್ಟ ಆಗಿರೋದನ್ನ ಯಾರ ಭಾಗದಲ್ಲಿರೋಂಥ ಲೈನ್ ಮ್ಯಾನ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಅವರೇ ಕಟ್ಕೊಡ್ಬೇಕಾಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವತ್ತು ನಾವು ಬೆಳೆ ಹಾಕಿದಿರಿ, ಇವತ್ತು ಸಾಲ ಓಲ ಮಾಡಿ ಆ ಬೆಳೆ ನಷ್ಟನ ಯಾರು ಕೊಡ್ಬೇಕಾಗುತ್ತೆ? ಇವತ್ತು ಒಬ್ಬ ಅಧಿಕಾರಿ ತಿಂಗಳ ಬಂತ ಐವತ್ತು ಸಾವಿರ ಲಕ್ಷ ಸಂಬಳ ತಗೊಳ್ತಾನ, ಅದ್ ರಜೆ ಹಾಕೊಂಡು ಮನೆಗೆ ಹೋದ್ರೂ ಸಂಬಳ ಕೊಡ್ತಾರ. ನಮ್ಗೆ ಯಾರು ಸಂಬಳ ಕೊಡೋದು? ಈ ದೇಶಕ್ಕೆ ಊಟ ಆಗತ್ತೆ ರೈತರು. ನಾವು ದಯಮಾಡಿ ಹೇಳ್ತೀನಿ, ರೈತರ ಜೊತೆ ಸಂಪರ್ಕ ಚೆನ್ನಾಗಿರೋ ಲೈನ್ ಮ್ಯಾನ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಆ ರೈತರದ್ದು ಕೆಲಸ ಮಾಡ್ಕೊಡಿ ದಯಮಾಡಿ ಹೇಳಿ ಹೇಳ್ತೀನಿ ನಾನು ಅನ್ನೋದು ನಾವು ಕೇಳೋಕೆ ಇಷ್ಟಪಡ್ತೀನಿ. ಅದಾದ ನಂತರ ಏನಿವತ್ತು ಹಳ್ಳಿಗಳಲ್ಲಿರ್ಬೋದು ಮತ್ತು ಪಟ್ಟಣದಲ್ಲಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಓದಂಥದ್ದು ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ಟ್ವೆಂಟಿ ಫೋರ್ ಅವರ್ಸ್ ಕರೆಂಟನ್ನು ಸಮರ್ಪಕವಾಗಿ ಕೊಡಬೇಕಾಗುತ್ತೆ. ಇವತ್ತು ಏನಾಗಿದೆ ಅಂದರೆ ಹಳ್ಳಿ ಇರ್ಬೋದು, ಪಟ್ಟಣ ಇರ್ಬೋದು, ಟ್ವೆಂಟಿ ಫೋರ್ ಅವರ್ಸ್ ಕರೆಂಟನ್ನು ಭಾಳಷ್ಟು ಸ್ಥಗಿತಗೊಳಿಸ್ತಾ ಇದ್ದಾರೆ. ಮಕ್ಕಳಿಗೆ ಓದಂಥ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಅದಾದಮೇಲೆ ಇವತ್ತು ಹಳ್ಳಿಗಳ ಕಡೆ ರಾತ್ರಿ ಟೈಮು ಇವತ್ತು ಹೆಣ್ಮಕ್ಳು ಅಡುಗೆ ಮಾಡೋಕ್ಕಾಗಲ್ಲ ಆ ಸಂದರ್ಭ ಆಗ್ಬಿಟ್ಟಿದೆ ಹೇಳ್ತೀನಿ. ಕಾಡು ಇರೋಂಥ ಕಾಮಚಂದ್ರ ಬೂದಿಕೋಟೆ ಕಡೆ ಇರೋಂಥ ಸಂದರ್ಭದಲ್ಲಿ ಆನೆ ದಾಳಿಗಳಾಗುತ್ತೆ, ಕಳ್ಳಿ ದಾಳಿ ಆಗುತ್ತೆ. ಇವತ್ತು ಕರೆಂಟನ್ನು ಸಮರ್ಪಕ ಕೊಡಬೇಕಾಗುತ್ತೆ. ಮತ್ತೆ ಇವತ್ತು ಏನು ಇವತ್ತು ಕರೆಂಟನ್ನು ನೀವು ಹಿಂಗೆ ಮಾಡಿದಾಗ ಎಲ್ಲರ ಮನೇಲಿ ಯು ಪಿ ಎಸ್ ಇರೋದಿಲ್ಲ, ಎಷ್ಟೋ ಜನ ಬಡವರಿದ್ದಾರೆ, ಎಲ್ಲರೂ ಯು ಪಿ ಎಸ್ ಹಾಕೊಡೋಕ್ಕಾಗ. ದಯಮಾಡಿ ಇವತ್ತು ಬೇಸಿಗೆ ಬರ್ತದೆ, ಮಕ್ಕಳಿಗೆ ಇವತ್ತು ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ದಯಮಾಡಿ ಕರೆಂಟನ್ನು ಸಂಪೂರ್ಣವಾಗಿ ಕೊಡಬೇಕಾಗುತ್ತೆ. ಮತ್ತೆ ಈ ಬೇಸಿಗೆ ಬರೋದನ್ನ ತ್ರೀ ಫೇಸ್ ಕರೆಂಟನ್ನು ಸಂಪೂರ್ಣವಾಗಿ ರೈತರಿಗೆ ತೊಂದರೆ ಮಾಡ್ದಂಗೆ ಇವತ್ತು ಅನುಕೂಲ ಮಾಡಿಕೊಡ್ಬೇಕು. ನೀವೇನಾದರೂ ರೈತರಿಗೆ ತೊಂದರೆ ಮಾಡೋ ಸಂದರ್ಭದಲ್ಲಿ ನಾವು ನಿರಂತರವಾಗಿ ಇಲ್ಲೇ ಒಂದು ಪೆಂಡಲನ್ನು ಹಾಕೊಂಡು ನಿರಂತರ ಧರಣಿ ಮಾಡ್ಬೇಕಾಯ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಅದಾದ ನಂತರ ಮತ್ತೆ ಏನಿವತ್ತು ಈ ಗುತ್ತಿಗೆದಾರರು ಮತ್ತೆ ಗುತ್ತಿಗೆದಾರರು ಮತ್ತೆ ಲೈನ್ ಮ್ಯಾನ್ಗಳು ಹೇಳ್ತೀನಿ, ಗುತ್ತಿಗೆದಾರರು ಮತ್ತೆ ಲೈನ್ ಮ್ಯಾನ್ಗಳು ಮತ್ತೆ ಇನ್ಸ್ಪೆಕ್ಟರ್ ಸೇರ್ಕೊಂಡು ಏನಾಗುತ್ತೆ ಅಂದ್ರೆ ಇವತ್ತು ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದ್ರೆ ಎಲ್ಲ ಒಂದ್ ಕಡೆ ಎಸ್ಟಿಮೇಟ್ ಮಾಡ್ತಾರ ಕೆಲಸ ಮಾಡೋದಕ್ಕೆ. ಆ ಕೆಲಸ ಮಾಡೋ ಸಂದರ್ಭದಲ್ಲಿ ಯಾರ್ದೋ ಜಮೀನಲ್ಲಿ ಹೋಗಿ ಇಲ್ಲೋ ಒಂದು ಮನೆ.
ಅಷ್ಟು ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ಬಂದಿರೋದಷ್ಟು ನಾನು ಬಗೆಹರಿಸಿದ್ದೀನಿ. ಈಗ ರೈತ ಸಂಘದಿಂದ ನಮಗೊಂದು ಮನವಿ ಬಂದಿದೆ. ಈಗ ಕರೆಂಟು ಇವರು ಕದರ್ನಹಳ್ಳಿನಲ್ಲಿ ಕರೆಂಟಿನ ಸಮಸ್ಯೆ ಇದೆ, ಒಂದಿನ ಬಿಟ್ಟು ಒಂದಿನ ಕೊಡ್ತಾ ಇದ್ದಾರೆ ಅಂತ ಸಮಸ್ಯೆ ಹೇಳಿದ್ದಾರೆ. ಇದು ನಮ್ಮ ಗಮನಕ್ಕೆ ಆಲ್ರೆಡಿ ಬಂದಿತ್ತು, ನಾವು ಇಲ್ಲಿ ವರದಿ ಮಾಡ್ಕೊಂಡಾಗ್ಲೇ ಗಮನಕ್ಕೆ ಬಂದಿತ್ತು. ಅದಕ್ಕೆ ಏನು ಕೆಲಸಗಳು ಮಾಡಬೇಕು ಕೆಲಸಗಳು ಮಾಡಿದೀವಿ. ಇನ್ನೊಂದು ಕೆಲಸ ಬಾಕಿ ಇದೆ. K M T C L ವತಿಯಿಂದ ಒಂದು ಸಿಟಿಗಳನ್ನ ಹೆಚ್ಚುವರಿ ಮಾಡುವಂಥದ್ದಿದೆ. ಅದು ಅವರು ಒಂದು ವಾರದಲ್ಲಿ ನಾವು ಕಾಲಾವಕಾಶ ಕೊಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ತಾವು ಬಂದಿದ್ದೀರಾ, ನಾವು ಇನ್ನೂ ಒತ್ತಡ ಜಾ K M T C L ಮೇಲೆ ಒತ್ತಡ ಜಾಸ್ತಿ ಮಾಡಿ ಅದನ್ನ ಇನ್ನೂ ಒಂದು ಎರಡು ಮೂರು ದಿನದಲ್ಲೇ ಮಾಡುವಂಥ ಕೆಲಸ ಖಂಡಿತ ಮಾಡ್ತೀವಿ ಅಂತ ತಮ್ಮಲ್ಲಿಗೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಎರಡು ಮೂರು ಕಡೆ ಅನಂತಪುರ ಆ ಕಡೆ ಎಲ್ಲ ಕಂಬಗಳು ಬಾಗಿದಾವೆ ಅಂತ ಹೇಳಿದ್ದಾರೆ. ಫೋಟೋಗಳನ್ನು ಕೂಡ ಕೊಟ್ಟಿದ್ದಾರೆ, ಫೋಟೋಗಳೆಲ್ಲ ಕೊಟ್ಟಿದ್ದಾರೆ. ದಯವು ಇದನ್ನ ನಾನು ಸ್ಥಳ ಪರಿಶೀಲನೆ ಮಾಡಿ ಖುದ್ದಾಗಿ ಇದನ್ನ ಇನ್ನೆರಡು ದಿನದಲ್ಲೇ ಸರಿ ಮಾಡಿಕೊಡ್ತೀನಿ. ಆ, ಇನ್ನು ಕಾಮಸಮುದ್ರಂ ಏರಿಯಾನಲ್ಲಿ ಅದೇ ಗುತ್ತಿಗೆದಾರರು ಒಂದು ಕಡೆ ಎಸ್ಟಿಮೇಟ್ ಆಗಿದೆ, ಇನ್ನೊಂದು ಕಡೆ ಕೆಲಸ ಮಾಡಿದ್ದಾರೆ ಅಂತ ಏನು ದೂರು ಹೇಳಿದ್ದಾರೆ. ಆಲ್ರೆಡಿ ನಾನು ಸ್ಥಳ ಪರಿಶೀಲನೆ ಮಾಡಿದ್ದೀನಿ. ಅಂದಾಜು ಪಟ್ಟಿ ಅಷ್ಟೇ ಏನು ಕೆಲಸ ಮಾಡಿದ್ದಾರೆ ವೆರಿಫೈ ಮಾಡಿ ಖಂಡಿತ ಅದನ್ನು ಕೂಡ ಸೆಟರೇಟ್ ಮಾಡಿಸ್ತೀನಿ ಅಂತ ಹೇಳ್ತೀನಿ. ಇನ್ನು ಯಾವುದೇ ಸಮಸ್ಯೆಗಳಿದ್ರು ಕೂಡ ದಯಮಾಡಿ ನನ್ನ ನಂಬರ್ಗೆ ಖುದ್ದಾಗಿ ಯಾರು ಬೇಕಾದ್ರೂ ಕರೆ ಮಾಡಿ. ಶಾಖಾಧಿಕಾರಿಗಳನ್ನ ಕರೆಕ್ಟಾಗಿ ಕರ್ತವ್ಯಕ್ಕೆ ಹಾಜರಾಗಬೇಕು.